ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
gangavathi ಯಲ್ಲಿ ಕಾಂಗ್ರೆಸ್ನ ಯೂತ್ ಪ್ರಧಾನ ಕಾರ್ಯದರ್ಶಿ ಬ್ಯಾನರ್ಗೆ ಮಸಿ ಬಳಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಜಿಲ್ಲಾಧ್ಯಕ್ಷರಾಗಿರುವ amaregowda ಬಯ್ಯಾಪುರ ಹೇಳಿಕೆ ಕೊಟ್ಟಿದ್ದಾರೆ. congress ಪಕ್ಷದಲ್ಲಿ ತೀವ್ರ ಅಸಮಾಧಾನ ಇದೆ ಅನ್ನುವಂತಹ ವಿಚಾರ ಬೆಳಕಿಗೆ ಬಂದಿತ್ತು. ಯೂತ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಬ್ಯಾನರ್ಗೆ ಮಸಿ ಬಳಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ gangavathi ಯಲ್ಲಿ congress ಜಿಲ್ಲಾಧ್ಯಕ್ಷ amaregowda ಬಯ್ಯಾಪುರ ಹೇಳಿಕೆ ಕೊಟ್ಟಿದ್ದಾರೆ. gangavathi congressನಲ್ಲಿ ಅಸಮಾಧಾನ ಇರೋದು ಸತ್ಯ ಅಂತ amaregowda ಅವರು ಒಪ್ಕೊಂಡಿದ್ದಾರೆ. ಜಿಲ್ಲಾ ಕಾಂಗ್ರೆಸ್ನಲ್ಲಿ ಅಸಮಾಧಾನ ಇರೋದನ್ನ ನಾನು ಒಪ್ಕೊಳ್ತೀನಿ. ಜಿಲ್ಲೆಯಲ್ಲಿ ನಡೆದಂತಹ ಅಹಿತಕರ ಘಟನೆ ಏನಿದೆ ಅದರ ಬಗ್ಗೆ ಹೈಕಮಾಂಡ್ ಗಮನಕ್ಕೆ ತರ್ತೀನಿ. ಪದಗ್ರಹಣ ಕಾರ್ಯಕ್ರಮದಲ್ಲಿ ನಡೆದಂತಹ ಅಹಿತಕರ ಘಟನೆ ಬಗ್ಗೆಯೂ ಕೂಡ ಹೇಳ್ತೀನಿ. ಏನೇ ಅಸಮಾಧಾನ ಇದ್ರೂ ಬ್ಯಾನರ್ ಹರಿದು ಮಸಿ ಬಳಿದಿದ್ದೇನಿದೆ ಅದು ತಪ್ಪು. ಬ್ಯಾನರ್ ಹರಿದು ಮಸಿ ಬಳಿದಂತಹ ಕಿಡಿಗೇಡಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸೂಚನೆ ಕೊಡ್ತೀನಿ ಅಂತ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ತಿಳಿದಂತೆ ಪಕ್ಷದ ವತಿಯಿಂದ ಆಗಲಿ, ಅಧ್ಯಕ್ಷರು, ನಮ್ಮ ಜಿಲ್ಲಾ ಅಧ್ಯಕ್ಷರು, ಯೂತ್ ಅಧ್ಯಕ್ಷರಾಗಲಿ ಈ ಬ್ಯಾನರ್ಗಳನ್ನು ಹಾಕಿದ್ದಲ್ಲ. ಕಾರ್ಯಕರ್ತರು, ಅಭಿಮಾನಿಗಳು ಕೆಲವು ಜನ ಕೆಲವು ರೀತಿ ಆ ಬ್ಯಾನರ್ಗಳನ್ನು ಹಾಕಿರ್ತಕ್ಕಂಥದ್ದು. ಅದು ಅವರು ಇದು ಪಕ್ಷದ ರೀತಿ ನೀತಿ ಪ್ರಕಾರ ಪ್ರೋಟೋಕಾಲ್ ಮೇಂಟೈನ್ ಮಾಡ್ಬೇಕಾಗತ್ತೆ. ನಾವು ಆಯಾ ಕ್ಷೇತ್ರದ ಮಾಜಿ ಶಾಸಕರು, ಶಾಸಕರು, ಆಮೇಲೆ ನಮ್ಮ ರಾಜ್ಯದ ಪ್ರಮುಖ ನಾಯಕರು ಇವ್ರದ್ದೆಲ್ಲ ಹಾಕಬೇಕಾಗಿತ್ತು. ಅದೇನೋ ಸ್ವಲ್ಪ ವ್ಯತ್ಯಾಸ ಆಗಿದ್ದರಿಂದ ಯಾರೋ ಕಿಡಿಗೇಡಿಗಳು ಅದನ್ನು ಮಾಡಬಾರ್ದು, ಅದು ಸರಿಯಾದಂಥದ್ದಲ್ಲ, ಅದನ್ನು ನಾವು ಅದನ್ನು ಸೇರೋದಿಲ್ಲ. ಮತ್ತು ಅವರು ಆ ರೀತಿ ಮಾಡಿರ್ತಕ್ಕಂಥ ವಿಷಯವನ್ನು ನಾನು ಹೈಕಮಾಂಡ್ ಗಮನಕ್ಕೆ ತರ್ತೇನೆ. ಮತ್ತು ಉಳಿದಂತೆ ಏನು ಕಾರ್ಯಕ್ರಮದಲ್ಲಿ ಏನು ತೊಂದರೆ ಆಗಿಲ್ಲ. ಅಸಮಾಧಾನ ಇದ್ದದ್ದು ಸತ್ಯ, ಅದನ್ನು ಒಪ್ಕೊಳ್ಬೇಕಾಗತ್ತೆ. ಮತ್ತು ಈ ಆಡಿಯೋ ಮಾಡ್ತಕ್ಕಂಥವ್ರ ಬಗ್ಗೆ ಈಗಾಗಲೇ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಅಧ್ಯಕ್ಷರು DK Shivakumar ಅವರಿಗೆ, ಸಿದ್ದರಾಮಯ್ಯನವರಿಗೆ ಗಮನಕ್ಕೆ ತಂದೀನಿ. ನಾನು ತರುವುದರ ಜೊತೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ನನ್ನ ಜೊತೆಗಿದ್ದು ಅವ್ರ ಗಮನಕ್ಕೆ ತಂದೀವಿ ನಾವು. ಅದು ಬಣ ಆಗದ ರೀತಿಯಲ್ಲಿ ನೋಡ್ಕೊಳ್ಬೇಕು ಅಂಥೇಳಿ ನಾನು ಹೈಕಮಾಂಡ್ನವರಿಗೆ ಮನವಿಯನ್ನು ಮಾಡ್ತೀನಿ. ಈಗ ನಾವು ಅನ್ಸಾರಿ ಬೆಂಬಲಿಗರು, ನಮ್ಮ ಬೆಂಬಲಿಗರು, ತಂಗಡಿಗೆಯವ್ರ ಬೆಂಬಲಿಗರು, ರಾಘಣ್ಣವ್ರ ಬೆಂಬಲಿಗರು ಅಂತ ನಾವು ಇಲ್ಲಿ ನೋಡೋಕ್ಕಾಗಲ್ಲ. ಯಾರೋ ಹರಿದಿದ್ರೆ ಹರಿದದ್ದು ತಪ್ಪು, ಸರಿಯಾದಂಥ ಕ್ರಮ ಅಲ್ಲ ಅನ್ನೋದು ಇಷ್ಟು ಮಾತ್ರ ಹೇಳ್ತೀನಿ. ತಮಗೆ ತಿಳಿದಂತೆ ಪಕ್ಷದ ವತಿಯಿಂದ ಆಗಲಿ, ಅಧ್ಯಕ್ಷರು, ನಮ್ಮ ಜಿಲ್ಲಾ ಅಧ್ಯಕ್ಷರು, ಯೂತ್ ಅಧ್ಯಕ್ಷರಾಗಲಿ ಈ ಬ್ಯಾನರ್ಗಳನ್ನು ಹಾಕಿದ್ದಲ್ಲ. ಕಾರ್ಯಕರ್ತರು, ಅಭಿಮಾನಿಗಳು ಕೆಲವು ಜನ ಕೆಲವು ರೀತಿ ಆ ಬ್ಯಾನರ್ಗಳನ್ನು ಹಾಕಿರ್ತಕ್ಕಂಥದ್ದು. ಅದು ಅವರು ಇದು ಪಕ್ಷದ.